सद्गुरुनाथ भगवान प्रभु की जय। राजा सद्गुरुनाथ पुत्रेश्वर महाराज की जय। राजा सद्गुरुनाथ जगन्नाथ महाराज की जय।
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೆಂಕಟಾಪುರ ಗ್ರಾಮದಲ್ಲಿ ತಮ್ಮನ ಮಹಾರಾಜರು ರೊಟ್ಟಿ ಇವರ ತೋಟದಲ್ಲಿ ಸತ್ಸಂಗ ಕಾರ್ಯಕ್ರಮ. ಇವತ್ತು ಇಲ್ಲಿ ರಾಮದಾಸ್ ಮಹಾರಾಜರು ಬರೆದಂಥ ದಾಸಬೋಧೊಳಗಿನ ಸಖ್ಯ ಭಕ್ತಿ ನಿರೂಪಣವನ್ನು ಪ್ರತಿಪಾದನೆ ಮಾಡಿದಾರ. ಇಲ್ಲಿಯವರೆಗೆ ಪೂಜ್ಯರು ಎಲ್ಲ ಮಹಾರಾಜರು ತಮಗೆ ಅತ್ಯಂತ ಮನದಾಳಕ್ಕೆ ತಿಳಿಯುವಂಗ ಎಲ್ಲವನ್ನು ಹೇಳಿದಾರ. ಈಗಾಗಲೇ ಸಮಯನೂ ಭಾಳ ಆಗೈತಿ. ಸಖ್ಯ ಭಕ್ತಿ ಅಂದರೆ ಹೆಂಗಪ್ಪ, ಗುರು ಶಿಷ್ಯರ ಸಂಬಂಧ ಅಂದ್ರೆ ಹೆಂಗಿರ್ತೈತಿಪ್ಪ ಅಂತಂದ್ರೆ, ಹಿಂಚಗೇರಿ ಒಳಗೆ ಅಂದ್ರೆ ಏನು ಅದು ಇದು ಮಾತಾಡೋ ವ್ಯರ್ಥ ಮಾತಾಡೋದಕ್ಕಿಂತ ನಮ್ಮ ಗುರುಗಳು ನಮಗೆ ಏನು ಪವಾಡ ಮಾಡಿ ತೋರಿಸ್ಯಾರ, ಹೋಗಿ ಒಂದು ನಾಲ್ಕು ಮಾತು ನಾವು ಮಾತಾಡ್ತೀವಿ ಅಂದ್ರೆ ಸಾರ್ಥಕತೆ ಆಕೈತಿ. ಅಲ್ಲೇನೋ ಬಾಬಾ ಸಾಹೇಬ್ ಮಹಾರಾಜರು ಹಿಂಚೇರಿ ಹಿಂಚಗೇರಿ ಒಳಗೆ ಸಪ್ತಾಹ ಕಾರ್ಯಕ್ರಮ, ಬೆಳಗಿನ ಜಾವ ಏಳು ಗಂಟೆಗೇನೋ ಸಿದ್ಧಾರ್ಥಿ ಮಾಡೋದು, ಅವಾಗಿನ ಭಜನಿ ನಿತ್ಯ ನೇಮ ಹಿಂಗೆಲ್ಲ ದಿನಾಲು ಮಾಡ್ಕೊಂಡು ಹೊಂಟಿದ್ರಂತ. ಅವಾಗ ಬಾಬಾ ಸಾಹೇಬ್ ಮಹಾರಾಜರು ಒಂದೇನೋ ಕೂತಿದ್ರತ್ತ. ಅವಾಗ ಬಂದು ಅವ್ರು ಸಮಯ ಕಳ್ದಂಗೆ ಕಳ್ದಂಗೆ ನಸ್ಕಿನ ಕಗಡಾರ್ತಿ ಮಾಡ್ರು, ಎಲ್ಲ ಮಾಡ್ರು, ಹಂಗೆ ಕೂತ್ರು. ಅವಾಗ ಅವಾಗ ಟೈಮ್ ಅಂತ ಆತು, ಏಳು ಆರೂವರೆ ಆಯ್ತು, ಏಳು ಆತು, ಮಹಾರಾಜರನ್ನ ಆದೇಶ ಕೊಡುವಲ್ಲ ಆದರು. ಸಿದ್ಧಾರ್ಥಿ ಟೈಮ್ ಆತು. ಅಲ್ಲೇನೋ ಅವಾಗ ಬಾಬಾ ಸಾಹೇಬ್ ಮಹಾರಾಜ ಶಿಷ್ಯರು ರಾಣೆ ಮಹಾರಾಜರು ಬಂದು ಹೇಳ್ರು, ಬಾಬಾ ಟೈಮ್ ಆಗೈತ್ರಿಪ್ಪ ಸಿದ್ಧಾರ್ಥ ಅಂದ್ರು. ಹಾಂ ಆತ್ಪ ಅಂತ ಮತ್ತೆ ಸುಮ್ಮ ಕೂತ್ರು.
ಅಂದ್ರೆ ಗುರು ಶಿಷ್ಯರ ಸಂಬಂಧ ಹೆಂಗಿರ್ತೈತಿ, ಎಷ್ಟು ಸಖ್ಯತ್ವ ಇರ್ತೈತಿಪ್ಪ ಅಂತಂದ್ರ, ಆ ಸಪ್ತಾಕ ಗಿರಮಲ್ಲೇಶ್ವರ ಮಹಾರಾಜರು ಜಮಖಂಡಿಯಿಂದ ಬರಾಕತ್ತಿದ್ರತ್ತ. ಅದೇನೋ ತೊಂದರೆ ಆಗಿ ಒಂದು ಸ್ವಲ್ಪ ಸಮಯ ಲೇಟ್ ಆಗಿತ್ತು. ಅವ್ರು ಹಂಗ ಗುರುಗಳು ಕೂತಿದ್ರು, ಹಂಗ ಶಿಷ್ಯರು ಬರೋರು, ಟೈಮ್ ಆಗೈತ್ರಿಪ್ಪ ಸಿದ್ಧಾರ್ಥಿ ಮಾಡೋಣ ಅವ್ರತ್ತ. ಹಾ ಆತಪ್ಪ ಮಾಡೋಣ. ಅವಾಗ ಮುಂದೆ ಗಿರ್ಮಲ್ಲೇಶ್ವರ ಮಹಾರಾಜರು ಆ ಸಪ್ತಾಕ ಏನು ಬಂದ್ರತ್ತ ಬಾಬಾ ಸಾಹೇಬ್ ಮಹಾರಾಜರು ಅವ್ರನ್ನೇ ಅವ್ರು ಹಾ ಇನ್ನು ಚಾಲೂ ಮಾಡ್ರಪ್ಪ ಸಿದ್ಧಾರ್ಥಿ ಅಂದ್ರು. ಅಂದ್ರೆ ಗುರು ಶಿಷ್ಯರ ಸಂಬಂಧ ಹೆಂಗಿರ್ತೈತಪ್ಪ, ಸಖ್ಯತ್ವ ಹೆಂಗಿರ್ತೈತಿ. ಇಂಚಿಗೇರಿ ಸಂಪ್ರದಾಯ ಗುರು ಪರಂಪರೆ ಅಂದ್ರೆ ಬಹಳ ವಿಶೇಷವಾದಂಥ ಸಂಪ್ರದಾಯ, ಬಹಳ ಕಷ್ಟದಿಂದ ಕಟ್ಟಿದ ಕಟ್ಟಿದಂಥ ಸಂಪ್ರದಾಯ. ಬಾಬಾ ಸಾಹೇಬ್ ಮಹಾರಾಜರಂತೂ ಅವ್ರು ಮಾಡಿದ ತ್ಯಾಗ, ಗಿರ್ಮಲೇಶ್ವರ ಮಹಾರಾಜ ಅವ್ರ ಗುರು ಅವ್ರ ಶಿಷ್ಯರು ಅವ್ರು ಮಾಡಿರ್ತಕ್ಕಂಥ ತ್ಯಾಗ ಅಪಾರವಾದದ್ದು. ಯಾಕಪ್ಪ ಅಂತಂದ್ರೆ ಈ ಸಂಪ್ರದಾಯ ಒಳಗ, ಈ ಭಜನೆ ಒಳಗ, ಈ ಸಪ್ತಾಹದೊಳಗೆ ಎಂಥ ಶಕ್ತಿ ಐತೆ ಅನ್ನೋದು ಕಂಡಂಥವ್ರು ಅವರು. ಕಂಡ ನಮಗ ನಿಮಗ ಬಂದು ಮನೆ ಮನೆಗೆ ಈ ಇದ್ರಾಗ ಇಂಥ ಶಕ್ತಿ ಐತಪ್ಪ ನೀವು ಪಡ್ಕೋರಿ ಅಂತ ಹೇಳಿ ಸಾರ್ ಹೇಳ್ಯಾರ. ಯಾಕಪ್ಪ ಅಂತಂದ್ರ ಒಂದೇನೋ ಅಂದ್ರೆ ನಮ್ಮ ಗುರುಗಳು ನಮಗೆ ಮಾಡಿದಂಥ ಪವಾಡ. ಮುಂದೆ ಹಂಗ ಒಂದು ಕೆಲವು ಕ್ಷಣಗಳು ನಡೆದ ಹೋಗುವಾಗ ಮುಂದೆ ಬಾಬಾ ಸಾಹೇಬ್ ಮಹಾರಾಜರು ಇಂಚಗೇರಿ ಮಠದೊಳಗೆ ಪ್ರಾಣ ತ್ಯಾಗ ಮಾಡಿರ್ತ. ಅವಾಗ ಎಲ್ಲ ಬ್ರಾಹ್ಮಣ ಸಮಾಜ ಅವರು ಅವ್ರ ಸಮಾಜ ಪ್ರಕಾರ ಏನೋ ಕಿಚ್ಚು ಕೊಟ್ಟರು, ಎಲ್ಲ ಲಕ್ಷಗಟ್ಟಲೆ ಮಂದಿ ಮಾಡ್ರು, ಬಂದು ನಿಂತರು. ಮತ್ತು ಇದೆಲ್ಲ ಬೂದಿ ಬಳಿ ಕಾರ್ಯ ಹಿಂಗೆ ಮಾಡ್ತಾರಲ್ಲ ಎಲ್ಲ ಹಂಗೇನೋ ಮಾಡಿ ಅವರು ಒಂದು ಕೆಲವೊಂದಿಷ್ಟು ಮಂದಿ ಹೇಳ್ತದ, ಇಲ್ಲ ಇದನ್ನ ಗುರುಗಳಿಗೆ ಮುಕ್ತಿ ಸಿಗಬೇಕಾದ್ರ ಇದನ್ನು ಭೀಮಾ ನದಿಯಾಗ ಒಯ್ದು ಬಿಟ್ಟು ಬರೋನು. ಇನ್ನು ಕೆಲವೊಂದು ಅಂದರು ಇಲ್ಲ ಕೃಷ್ಣಾ ನದಿ ಒಳಗೆ ಒಯ್ದು ಬಿಟ್ಟು ಬರೋನು, ಇಲ್ಲ ಕಾಶಿಗೆ ಒಯ್ಯನು, ರಾಮೇಶ್ವರಕ್ಕೆ ಒಯ್ಯನು, ಆ ಕನ್ಯಾಕುಮಾರಿ ಅದು ಇದು ಸುಡುಗಾಡ ಹೇಳತ್ತ. ಕಡೆಗೆ ಗಿರ್ಮಲೇಶ್ವರ ಮಹಾರಾಜರು ಸಮಯ ಬರ್ತತ್ತ ಅಂದ್ರೆ ಅಸ್ಥಿ ಒಂದು ನೀರು ನೀರಿನೊಳಗೆ ಬಿಡಾರ ಅವರು. ಗಿರ್ಮಲೇಶ್ವರ ಮಹಾರಾಜರು ಎಲ್ಲಿಪ್ಪ ಎಲ್ಲಿ ಮಾಡೋದು ಹಿಂಗೆಲ್ಲ ಕೇಳೋಣ ಅವ್ರು ಹೇಳತ್ತ. ಗುರುಲಿಂಗ ಮಹಾರಾಜರ ಗದ್ದಿಗೆ ಬಿಟ್ಟು ನೂರು ಫೂಟ್ ಮುಂದೆ ಅಲ್ಲೊಂದು ಪಾಯ ತೆಗೀರಪ್ಪ ಅಲ್ಲೇ ಮಾಡೋಣ ಅಂತ ಹೇಳತ್ತವ. ಅವಾಗ ಪಾಯ ಹೊಡಿಯುವಾಗ ಒಂದು ಮೂರ್ನಾಲ್ಕು ಫೂಟ್ ಹೊಡಿಬಿಡ್ದ ನೀರು ಬಿದ್ದು. ನೋಡಿ ಎಂಥ ಶಕ್ತಿ ಅಂದ್ರ ಗಿರ್ಮ ಭಾವು ಸಾಹೇಬ್ ಮಹಾರಾಜ ಅಸ್ಥಿ ಬಿಡಾಕ ನಾವು ಎಲ್ಲೆಲ್ಲೆಲ್ಲೋ ಹೊಂಟಿದೇವು. ಅದೇನೋ ಅಂತ ಹೇಳ್ತಾರಲ್ಲ, ಗಂಗಾ, ಕಾವೇರಿ, ಯಮುನಾ ಅವರೆಲ್ಲ ಬಂದು ಅಲ್ಲೇ ದರ್ಶನ ಕೊಟ್ಟಂತವ್ರಿಗೆ. ಇದು ಎಂಥ ಶಕ್ತಿ ಹೇಳ್ತಾರ ಅವರು. ಭಕ್ತಿ ಛೇನೆ ಯೋಗಿ ದೇವ ನಿಶ್ಚಯ ಪಾವತಿ ಮಾನವ. ಭಕ್ತಿ ಅನ್ನೋದೊಂದು ಅತ್ಯಂತ ನಾವು ನಿಶ್ಚಯವಾಗಿ ಮಾಡಿದೇವು ಅಂದ್ರ ಮಾನವ ಮಾನವ ಮಹಾಮಾನವ ಶಕ್ಯತೆಪ್ಪ ಅಂತ ಹೇಳ್ತಾರ ಅವ್ರು. ಮನುಷ್ಯನಿಗೆ ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಹುಟ್ಟತೈತಿ ಅನ್ನೋದು ಗೊತ್ತಿಲ್ಲ, ಆದ್ರೆ ಸಾಯೋದು ಮಾತ್ರ ನಿಶ್ಚಿತವಾಗಿರ್ತದೆ. ಮನುಷ್ಯ ಹುಟ್ಟತೈತಿ, ಬಾಲ್ಯ, ಯೌವನ, ಮುಪ್ಪು, ಇದೇ ಥರನಾಗಿ ನಾವು ನಡೆದೇವು ಅಂದ್ರೆ ನಮ್ಮ ಜೀವನವನ್ನು ಸಾರ್ಥಕತೆ ಮಾಡ್ಕೊಳ್ಳೋದು ಹೆಂಗ ಅದಕ್ಕೆ ಹೇಳ್ತಾರ ಅವರು. ಈ ಭಕ್ತಿಯೊಳಗೆ ಎಂಥ ಶಕ್ತಿ ಐತಪ್ಪ ಅಂತಂದ್ರ, ಭಜನೆ ನೀತಿ ಒಳಗೆ ಎಂಥ ಶಕ್ತಿ ಐತೆ ಅಂದ್ರ, ಗುರುವಿನ ಮ್ಯಾಗ ಅಚಲವಾದಂಥ ವಿಶ್ವಾಸ ಇಟ್ಟು ನಡೆದಾತಂದ್ರ ಗುರು ನಮಗೆ ಯಾವ ಥರನಾಗಿ ಮುಕ್ತಿ ಕೊಡ್ತಾನಪ್ಪ ಅಂತಂದ್ರ, ಹಿಂದೆ ಸ್ವಲ್ಪ ಹಿಂದೆ ನೋಡ್ರ ಅವಾಗ ಏನೋ ಸಂತ ನಾಮದೇವ ಮಹಾರಾಜ ತಾಗಿ ಹೋದರು ಅಂತ ಅವರು ಮಾಡಿದಂಥ ಭಕ್ತಿ. ಅವರು ಏನೋ ತಂದೆಯವರು ವಿಠ್ಠಲನ ಅರ್ಚಕರು, ದಿನನಿತ್ಯ ಅವರು ಬರೋದು, ಪೂಜಾ ಪುನಸ್ಕಾರಗಳನ್ನು ಮಾಡೋದು, ವಿಠ್ಠಲನಿಗೆ ಹೋಗೋದು ನೀವು ನಡೆದಿತ್ತವ್ರು. ಅವ್ರ ಜೊತೆಗೆ ಅವರು ಬರ್ತಿದ್ರು. ದಿನನಿತ್ಯ ಬರೋದು ಹೋಗೋದು ಬರೋದು ಹೋಗೋದು ಹಿಂಗೆ ಮಾಡೋತ್ನಾಗ ಒಂದಿನ ಅವ್ರಿಗೇನೋ ಪರಸ್ಥಳಕ್ಕೆ ಹೋಗುವಂಥ ಟೈಮ್ ಬರ್ತದೆ ಸಂತ ನಾಮದೇವ್ರ ತಂದೆಯವ್ರಿಗೆ. ಅವಾಗೇನೋ ಹೋದಾಗ ಅವ್ರು ಹೇಳ್ರು, ಏನಪ್ಪ ನೋಡೋಣ ನಾಮದೇವ, ನೀ ಹೋಗು ವಿಠ್ಠಲನಿಗೆ ನೈವೇದ್ಯ ಇಟ್ಕೊಂಬಾ. ಆಯ್ತಪ್ಪ ಅಂತಂದತ್ತ. ಅವ್ರ ತಾಯಿಯವರು ನೈವೇದ್ಯ ಮಾಡಿಕೊಟ್ರು. ಹೋಗಿ ಕೂತ. ಭಕ್ತಿ ಚೇನಿ ಯೋಗಿ ದೇವ ನಿಶ್ಚಯ ಪಾವತಿ ಮಾನವ. ವಿಠ್ಠಲನಿಗೆ ಅವರಿಗೆ ನಡೀತು, ತಗೋ ಸ್ವೀಕಾರ ಮಾಡಿದನಂದ್ರ ಅವರು. ಅವರು ಏನು ಸುಮ್ ಕೂತು ಬಿಟ್ಟ ವಿಠ್ಠಲ ಅಲ್ಲೇ ಗುಡಿಯಾಗ. ಹೊರಗೆ ಕೂತ ಎರಡು ತಾಸು ಕೂತ, ಮೂರು ತಾಸು ಕೂತ, ಸ್ವೀಕಾರ ಮಾಡಲಿಲ್ಲ. ಅವ್ನು ಕೇಳ್ದೆ, ಯಾಕಪ್ಪ ದಿನ ನಮ್ಮ ತಂದೆ ಬರ್ತಿದ್ದ, ಇವತ್ತು ನಾ ಬಂದಿನ, ನಾನು ಸ್ವೀಕಾರ ಮಾಡಿಲ್ಲಣ್ಣ, ಮತ್ತ ನೀ ಸ್ವೀಕಾರ ಮಾಡ್ಲಿಕ್ಕಂದ್ರ ನಾ ಇಲ್ಲೇ ನಿನ್ನ ಪಾದಕ್ಕೆ ಹಣಿ ಬಡ್ಕೊಂಡು ಸಾಯ್ತನು ಅಂತತ್ತ. ಅವಾಗ ಅಲ್ಲೇನೋ ಒಂದು ಆಕಾಶವಾಣಿ ಆದದ್ದು, ಅಲ್ಲೋ ನಾಮದೇವ, ಕಲ್ಲಿನ ಮೂರ್ತಿ ಅಂದರೆ ಪ್ರಸಾದ ಸ್ವೀಕಾರ ಮಾಡ್ತತೇನ ಅಂತ ಹೇಳಿ ಅವಾಗ ನಾಮದೇವ್ರು ವಿಚಾರ ಮಾಡಿರ್ತಾವ. ಕಲ್ಲಿನ ಮೂರ್ತಿ ಮಾತಾಡ್ತೈತೆ ಅಂದ್ರ ಪ್ರಸಾದ ಯಾಕೆ ಸ್ವೀಕಾರ ಮಾಡಂಗಿಲ್ಲ ಅವ್ರ ಪ್ರಶ್ನೆ ಹಾಕಿರತ್ತ. ಕೂತ್ರು ಕೂತ್ರು ಹಂಗೆ ನಡೀತಾವ್ರು, ಯಾವ್ರಿಗೆ ಅವ್ರಿಗೆ ಸಖ್ಯತ್ತು ಬೆಳೀತು. ಅವ್ರು ಏನು ಪ್ರಸಾದ ಸ್ವೀಕಾರ ಮಾಡ್ತದನ್ನ ಹೇಳ್ರವ್ರು, ನೀವು ಬಂದು ಪ್ರಸಾದ ಸ್ವೀಕಾರ ಮಾಡ್ಲಿಕ್ಕಂದ್ರ ಬಹುಶಃ ನಾ ನಿಮ್ಮ ಪಾದಕ್ಕೆ ಹಣಿ ಬಡ್ಕೊಂಡು ಸಾಯ್ತನು ಅಂದಾಗ ಅವಾಗ ವಿಠಲ ಪ್ರತ್ಯಕ್ಷ ಆಗಿ ನಾಮದೇವನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೋ. ಅದೇ ಥರನಾಗಿ ನಡೀತೈತೆ ಅವ್ರಿಗೆ. ಅವಾಗ ಶಿವಪ್ರಭು ಮಾದ ಹೇಳ್ತಿರತ್ತವ್ರೆ ನಾವು ಅವಾಗ ಅವರು ಅಲ್ಲ ಬೆಲ್ಲ ತೊಗೊಂಬರ್ತಿದ್ರು ಹೋಗಿ ವಿಠಲಂದುಳ, ಅಷ್ಟು ಸಖ್ಯತ್ವ ಆಯಿತು. ಏನೋ ತಂದೆಯವ್ರು ಬಂದರು, ಮನೆಗೆ ಹೋದ, ಕೇಳ್ರು ಎಲ್ಲೋ ನಾಮದೇವ ನೇವದ್ಯ ನಮ್ಮಂಥ ಭಕ್ತಿ ವಿಶ್ವಾಸ ಇಲ್ಲದಂಥ ಭಕ್ತಿ. ಅವ್ರು ಹೇಳ್ರು, ಇಲ್ಲ ನಾವು ವಿಠಲನಿಗೆ ತಿನ್ನಿಸಿ ಬನ್ನಿ. ಅವ್ರ ತಾಯಿಯವ್ರು ಕೇಳ್ರು, ಯಾಕೆ ಸುಳ್ಳು ಹೇಳ್ತಿಪ್ಪ, ಇಲ್ಲ ನಾ ತಿನ್ಸೇ ಬಂದೀನಿ ಅಂತೇಳಿ ಹೇಳ್ತಾರತ್ತವ್ರು. ಹಿಂಗ ಹಂಗಾದ್ರ ನಾನು ಬರ್ತೇನೆ ನಡಿ ಅಂತೇಳಿ ಅವ್ರು ತಂದೆಯವ್ರು ಬರ್ತಾರತ್ತ. ಹೋಗಿ ಕುಂಡಿರ್ತಾರು, ನೈವೇದ್ಯ ಇರ್ತಾನು. ಮತ್ತವ್ರು ಅದೇ ಥರನಾಗೆಲ್ಲ ಆತು. ಅವ್ರು ಹೇಳ್ತಾರು, ನೀವು ಬರಲಿಲ್ಲ ಅಂದ್ರೆ ನಾವು ನಿಮ್ಮ ನಿಮ್ಮ ಪಾದ ಮ್ಯಾಗ ಪ್ರಾಣ ಬಿಡ್ತಾನೆ. ಅವಾಗ ಸಾಕ್ಷಾತ್ ವಿಠಲ ಪ್ರತ್ಯಕ್ಷ ಆಗಿ ಇಬ್ಬರಿಗೆ ತಂದೆ ಮಗನಿಗೆ ದರ್ಶನ ಕೊಡ್ತಾರ. ಅವಾಗ ಹೇಳ್ತಾನ ಹೇಳ್ತಾರ ಅವ್ರು, ಗುರುವಿಗೆ ಒಂದು ಶರಣಾರ್ಥಿ, ಗುರು ಭಕ್ತರಿಗೆ ಒಂದು ಶರಣಾರ್ಥಿ, ಸಾಷ್ಟಾಂಗ ನಮಸ್ಕಾರ ಹಾಕ್ತಾರು. ಹಿಂಗ ಅದಕ್ಕೆ ಹೇಳ್ತಾರಲ್ಲ, ಭಕ್ತಿ ಚೇನೆ ಯೋಗೇ ದೇವ ನಿಶ್ಚಯ ಭಾವತಿ ಮಾನವ. ಈ ಭಕ್ತಿಯನ್ನು ನಾವು ಸರಿಯಾಗಿ ಮಾರ್ಗದೊಳಗೆ ನಿತ್ಯ ನಿಯಮ ಭಜನಿ ಧ್ಯಾನ ಮಾಡಿದ್ದ ಆತಪ್ಪ ಅಂತಂದ್ರ ಬಹು ಸುಲಭವು ಬ್ರಹ್ಮವಿದ್ಯಾ, ಗುರು ಒಲಿದ ಹೇಳಿದರೆ ಅದು ಬ್ರಹ್ಮನಿಗೂ ಅಸಾಧ್ಯ. ಹಿಂಗ ಮುಂದೆ ನಡೀತದ. ಹಂಗ ಅವರು ಇಟ್ಟ ನಾಮದೇವ ಮದುವೆ ಮಾಡ್ರು, ವಯಸ್ಸಾತು ಮದುವೆ ಮಾಡ್ರು. ಅವಾಗ ಏನು ಮತ್ತೆ ಹಿಂಗ ದಿನನಿತ್ಯ ಬರೋದು, ಅವ್ರಿಗೆ ನೈವೇದ್ಯ ಕೊಡೋದು, ಸಖ್ಯತ್ತು ಬೆಳೆದಕ್ಕೂ ಅಲ್ಲೇ ಧ್ಯಾನ ಮಾಡೋದು, ಇದನ್ನ ಬಿಟ್ಟರು ಹೊರಗಿನ ಪ್ರಪಂಚ ಭಾಳ ತಲೆ ಕೆಡಿಸ್ಕೊಳ್ಳಿಲ್ಲ ಅವರು. ಮುಂದೆ ಹಿಂಗ ಮಾಡಿದಾಗ ಮನೆತನ ಪರಿಸ್ಥಿತಿ ಅತಿ ಬಡತನಕ್ಕೆ ಬಂತು. ಅವಾಗ ನಾಮದೇವನ ಮನೆಯವರು ಅವ್ರೇನೋ ಈಗ ನೋಡ್ಕೊಂಬರಾಕ ಹೊಳಿಗೆ ಹೋದ್ರು. ಅಲ್ಲಿ ಒಬ್ಬ ಬ್ರಾಹ್ಮಣ ಮನೆತನ, ಅವ್ರ ಮನೆ ಬಾಜುಕು ಬ್ರಾಹ್ಮಣ ಮನೆತನದ ಹೆಣ್ಮಗಳು ಅವರು ಬಂದಿದ್ರತ್ತ. ಅವ್ರು ಏನೋ ಕೇಳಿರತ್ತವ್ರು, ಏನೋ ಇಲ್ಲ ಮತ್ತು ನಮ್ಮದು ನಿಮ್ಮದು ಎಲ್ಲ ಒಮ್ಮೆ ಆಗೈತಿ, ಮದುವೆ ಆಗೈತಿ, ಎಲ್ಲ ಆಗೈತಿ, ನಾವು ಅಷ್ಟೇ ವಯಸ್ಸಿನವ್ರದು, ನಾವು ನಿಮ್ಮಂಗೆ ಭಕ್ತಿ ಮಾಡ್ತೀವಿ, ಎಲ್ಲ ಮಾಡ್ತೇವು, ನೀವು ಹೆಂಗೆ ಇಷ್ಟು ಶ್ರೀಮಂತರ, ಇಷ್ಟು ಮೈಮರ ಬಂಗಾರ ಬೆಳ್ಳಿ ಎಲ್ಲಿದ ಅಂತ ಕೇಳಿರತ್ತವ್ರು. ಅವಾಗ ಹೆಣ್ಮಗಳು ಹೇಳ್ತಾಳು, ಇಲ್ಲ, ನನ್ನ ಗಂಡ ಹನ್ನೆರಡು ವರ್ಷ ದೇವಿ ಅನುಷ್ಠಾನ ಮಾಡಿ ಪರುಷಮಣಿ ಅಂತದ ವರ ಪಡ್ಕೊಂಡ್ ಬಂದಾನ ಅಂತ ಹೇಳ್ತಾಳ ಆತಕಿ. ಪರುಷಮಣಿ ಅಂದ್ರೆ ಏನು ಕೇಳ್ತಾಳತ್ತ. ಅವಾಗ ಹೇಳ್ತಾಳೆ, ಪರುಷಮಣಿ ಅಂದ್ರೆ ಏನಿಲ್ಲ, ಎಲ್ಲಿ ಕೆಬ್ಬು ಇರ್ತೈತಿ ಅದಕ್ಕೆ ಹಚ್ಚಿರ ಅದೆಲ್ಲ ಬಂಗಾರಮಯ ಆಕೈತಿ. ಹಾ ಹಿಂಗ ಅಂದವನ ಕೇಳ್ತಾಳೆ, ಹಿಂಗಾದ್ರೆ ನನ್ನ ಗಂಡನು ದಿನ ವಿಠಲನ ಮಾತಾಡ್ತಾನ, ಪ್ರಸಾದ ಕೊಡ್ತಾನ, ಇಷ್ಟು ಸಖ್ಯತ್ವ ಐತೆ ಅವ್ರಿಗೆ ನಮಗ. ನಾನು ಅದನ್ನ ನನ್ನ ಗಂಡ ಇವತ್ತು ಮನೆಗೆ ಬರ್ತಾನ, ಹೇಳ್ತಾನು ವಿಠಲನ ಕೇಳತ್ ಹೇಳ್ತಾನು, ಅದು ಹೆಂಗೈತೆ ನನಗೆ ತೋರ್ಸು ಹೋತಾಳ. ಆಕೆ ಏನೋ ಕೊಡ್ತಾಳ ಪರುಷ ಮನೆ ತಗೊಂಡ ಮನೆ ಹೊಕ್ಕಾಳ. ನಾಮದೇವ ಎಲ್ಲ ಮುಗಿಸ್ಕೊಂಡು ತನ್ನ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಬರ್ತಾನ. ಬಂದು ಕೂತ ಹೊತ್ನ್ಯಾಗ ಕೇಳ್ತಾಳೆ, ಮತ್ತೆ ಹಿಂಗ ಬ್ರಾಹ್ಮಣ ಮನೆತನ ಅವ್ರು ಹೇಳ್ಯಾರ ನನಗೆ, ಹಂಗೆ ಪರುಷ ಮನೆ ಇದೆಲ್ಲ ಶ್ರೀಮಂತಿಕೆ ಬರ್ತೈತಿ, ಇದೆಲ್ಲ ನಮ್ಮ ಮನೆ ಸುಧಾರಣೆ ಮಾಡ್ಕೋಬೋದು, ಎಲ್ಲ ಸುಧಾರಣೆ ಮಾಡ್ಕೋಬೋದು. ಮತ್ತು ನೀವು ಹೆಂಗಿದ್ರು ವಿಠಲನ ಅತ್ಯಂತ ಸಖ್ಯತ್ವ ಇದೀರಿ, ಕೇಳ್ರಿ, ಯಾಕೆ ಆಗಬಾರ್ದು ಅಂತ ಅಂತಾನ. ಏನೋ ದಿನನಿತ್ಯ ಹೋಗೋದು, ಧ್ಯಾನ ಮಾಡೋದು, ಹಿಂಗೆಲ್ಲ ಮಾಡೋದ್ನಾಗ ಅದು ಏನೈತೆ ತಾಯಿ ತೋರಿಸ್ತು ಕೇಳ್ತಾನಂತ ಅಂತಾನ. ಅವಾಗ ಕೊಡ್ತಾಳ ಪುರುಷ ಮನೆ ಹೆಂಡತಿದ್ದಕ್ಕೆ ಅವನ ಕೈಯಾಗ ಹೊಕ್ಕಾನ ವಿಠಲ, ಏನೋ ಅಂತ ಸಮುದಾಯ ತಿಳ್ಕೊಂಡಿರ್ತಾನಂತ. ಹೋಗಿ ಕೂತು ಧ್ಯಾನ ಕೂತಾನ, ಚಿತ್ತ ವಿಭ್ರಮ ಆಗ್ತದತ್ತೆ, ಅವನು ಧ್ಯಾನ ಹತ್ತಾಕತ್ತ ಇಲ್ಲ, ಏನೇನೋ ಲಕ್ಷ್ಯ. ಅವಾಗ ನೋಡ್ತಾನ, ಏನು ನನ್ನೊಳಗೆ ಪರಿವರ್ತನೆ ಏನಾಗೈತಿ, ಏನೋ ಹೊಳಿ ದಂಡಿಗೆ ಧ್ಯಾನ ಕೂತಿರ್ತಾನ, ನೋಡ್ತಾನ ಸೊಂಟದಾಗ ಅಲ ಅದನ್ನ ಪರುಷ ಮಣಿ ತೆಗೆದವನ ಹೊಳ್ಯಾಗ ಹಾರಿಸಿ ಹೋಗೋದು ಬಿಡ್ತಾನ. ಪರುಷ ಮಣಿ ಹಾರಿಸಿ ಹೋಗಿತಾನ. ಆವಾಗ ಅವ ದಿನನಿತ್ಯ ಅವನೇನೋ ಆತ್ಮನ ನಿಂದ್ರಿಸಿ, ಮನಸ್ಸಿನಲ್ಲಿ ಆತ್ಮನ ನಿಂದ್ರಿಸಿ ಧ್ಯಾನ ಮಾಡ್ತಾನ. ಅವನ ದಿನನಿತ್ಯ ಕಾರ್ಯಗಳು ಮುಗಿಸ್ತದನ, ಬರ್ತಾನ. ಮನೆಗೆ ಬಂದು ಕೇಳ್ತಾಳೆ ಹೆಂಡತಿ, ಎಲ್ಲಿ ಪರುಷ ಮಣಿ ಐತಿ ಕೇಳ್ಕೊಂಬಂದ್ರೆ ನಾ ಕೇಳ್ತಾಳೆ ಆಕೆ, ಯಾವ ಪರುಷಮಣಿ ಏನ? ಅವಾಗ ಪರುಷಮಣಿ ಕೊಟ್ಟಿದ್ ನಿಮ್ಮ ಕೈಯಾಗ ವಿಠಲನ ಕೇಳ್ಕೊಂಬ ಅಂತೇಳಿ, ಮತ್ತೆ ಏನಿಟ್ರಿ? ಹಾ ನಾನು ಹಿಂಗೆ ಕೈಯಾಗ ಎಷ್ಟು ನೋಡ್ತಾನೋ ಸಿಗಂಗಿಲ್ಲ, ನಾ ಹಿಂಗ ದಿನನಿತ್ಯ ಧ್ಯಾನಕ್ಕೆ ಕುಂಡ್ರಂಗೆ ಕೂತಿದ್ನಿ, ನನಗೆ ಚಿತ್ತ ವಿಭ್ರಮ ಆಲಕೈತು, ಅದನ್ನ ತೆಗೆದು ಅಲ್ಲೇ ಹೊಳೆ ಆಗೋದೀನಿ ಅಂತವ. ಅಲ್ಲೋ ಮಲಯ, ಅದು ನಮ್ದಲ್ಲ, ಬಾಜುಕಿನ ಮನೆ ಬ್ರಾಹ್ಮಣರದೈತಿ, ಅದಕ್ಕೆ ಅವ್ರಿಗೆ ಏನು ಉತ್ತರ ಕೊಡ್ಲಿ? ಹಿಂಗ ಗದ್ದಲ ಚಾಲು ಆಕೈತೆ ಅದು ಮನ್ಯಾಗ ಅವ್ರಿಗೆ ಅವ್ರಿಗೆ. ಅದು ಹೋಗಿ ಆ ಬ್ರಾಹ್ಮಣನ ಕಿವಿಗೆ ಬೀಳ್ತೈತೆ. ಹನ್ನೆರಡು ವರ್ಷ ದೇವಿ ಅನುಷ್ಠಾನ ಮಾಡಿ ಪರುಷ ಮನೆಯನ್ನು ಪಡ್ಕೊಂಡಿರ್ತಾನ.
ಅವ ಬರ್ತಾನವ, ಅವನ ಕಿವಿಗೆ ಬೀಳತೈತಿ. ಅವನು ಬ್ರಾಹ್ಮಣ ಇವ್ರ ಮನೆಗೆ ಬರ್ತಾನ, ಎಲ್ಲಿ ಐತಿ ಪರಶುಮಣಿ, ಏನಾತು, ಮತ್ತೆ ಎಲ್ಲಿ ಕಳ್ಕೊಂಡಿಪ್ಪ, ಇಂಥ ಹಿಂಗೆ ಹೊಳ್ಯಾಗ ಹೋದ್ನಿ, ಎಲ್ಲಿ ಹೋಗ್ ಮಾರ, ನಡಿ ನೋಡು, ಅದು ಎಂಥದ್ರ ಐತಿ ಜಾಗ, ಹೋಗೋ ನಡಿ ಅಂತ ಹೇಳಿ ಹೋಗ್ತಾರತ್ತ ಇಬ್ರು. ಎಲ್ಲಿ ಕಳ್ಕೊಂಡಿಪ್ಪ ಅಂತ ಜಾಗ ಕೈ ಮಾಡಿ ತೋರಿಸ್ತಾನವ. ಹೋಗಿ ಅವ ಬ್ರಾಹ್ಮಣ ಹೊಳೆ ಒಳಗೆ ಮುಣುಗ್ತಾನ. ಮುಳುಗಿದ ತಕ್ಷಣ ಹುಡ್ಕ್ಯಾಡ್ತಾನ ಹುಡ್ಕ್ಯಾಡ್ತಾನ, ಸಿಗಂಗಿಲ್ಲ. ನೋಡುವಪ್ಪ, ಅಲ್ಲೇ ಸರಿಯಾಗಿ ನೋಡು, ಅಲ್ಲೇ ಇದ್ದತಿ, ನಾನಂತೂ ಇಟ್ಟು ಜಾಗ ಇಲ್ಲಿ ಐತಿ ಅಂತ ಹೇಳ್ತಾನಂತವ. ಇಂಥವ ನನಗನಕ್ಕೆ ಏನು ಸಿಗಲಿಲ್ಲಪ್ಪ, ನೀನೇ ನೋಡು ಹೋಗ್ತಾನಂತ. ಅವ ನಾಮದೇವ್ರು ಅವರು ಒಂದೇನೋ ಹೋಗ್ತಾರ, ಮುಣುಗ್ತಾರ, ಎಲ್ಲ ನೋಡ್ತಾರ, ಎಲ್ಲಪ್ಪ ಎಲ್ಲಿ ಸಿಗವಲ್ದು ಅಂತಾನಂತ. ಅದ್ರ ಪರೀಕ್ಷೆ ಮಾಡ್ತಿರ್ತಾನ ಅವ. ಅವಾಗ ನಾಮದೇವರು ಒಂದು ಒಂದು ಕ್ಷಣ ಸುಮ್ಮ ಧ್ಯಾನಸ್ಥರಾಗಿ ಮುಣುಗ್ತಾರ ಹೊಳ್ಯಾಗ. ಹೊಳ್ಯಾಗ ಮುನಿಗಿ ಒಂದು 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 ಬಗಶ್ ಒಂದು ಬಗಶ್ ಪರುಷ ಮನೆಯನ್ನು ತೊಗೊಂಡ್ಬರ್ತಾರ. ತಗೋಪ್ಪ, ನಿಂದಿದ್ರ ಯಾವ್ದೈತಿ ನೋಡ್ಕೊ ಆತು. ಅಂಥ ಶಕ್ತಿ ಐತಪ್ಪ ನಾಮಸ್ಮರಣೆಯೊಳಗಂದ್ರ ಒಂದು ಬಗಸಿ ಪರುಷ ಮನೆ ತಂದು ಬ್ರಾಹ್ಮಣ ಮುಂದೆ ಹಿಡಿತಾರ. ತಗೋಪ್ಪ, ಇದ್ರಾಗ ನಿಂದು ಯಾವ್ದೈತಿ ನೋಡಿ ಆರಿಸ್ಕೋ. ಅವಾಗ ಹೇಳ್ತಾನ, ಇದ್ರಾಗ ನನಗೆ ಯಾವ್ದೈತಿ ನನಗೆ ಗೊತ್ತಾಗವಲ್ದು ಅಂತ ಹೇಳ್ತಾನ. ಅವಾಗ ನಾಮದೇವರ ಪರುಷಮಣಿಯನ್ನು ಹತ್ತು ಹೊಳೆಯಾಗ ಚೆಲ್ಲಿ ಆ ಬ್ರಾಹ್ಮಣನ ಕೇಳ್ತಾರ ಅವ್ರು, ಇದಕ್ಕಿಂತ ಹೆಚ್ಚಿನ ಮನಿ ಒಂದು ನನ್ನ ಐತಿ ನಿನಗೆ ಬೇಕನ ಅಂತ ಕೇಳ್ತಾರ ಅವ್ರು. ಅದು ಎಂಥದೈತಿ ನೋಡೋಣ ಕೊಡಲ್ಲ ಅಂದಾಗ ಅವ್ರನ್ನ ಮುಂದೆ ಕುಣಿಸ್ಕೊಂಡು ನಮಗ ನಿಮ್ಗ ಭಾವು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು, ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭುಗಳು ಏನು ಉಪದೇಶ ಕೊಟ್ಟಾರ ಹಂಗ ಅವನ ಮುಂದೆ ಕುಣಿಸ್ಕೊಂಡು ಉಪದೇಶ ಕೊಟ್ಟು ಅವನು ದೊಡ್ಡ ಸಂತನಾಗಿ ಮಾಡ್ತಾನ. ಈ ನಾಮಸ್ಮರಣೆ ಒಳಗೆ ಅಂತ ಶಕ್ತಿ ಐತಿ, ಹಿಂಚಗೇರಿ ಸಂಪ್ರದಾಯ ಒಳಗೆ ಅಂತ ಶಕ್ತಿ ಐತಿ. ಅಂದ್ರ ಅದು ಎದಕ್ಕೆ ಹೇಳ್ತಪ್ಪ ಅಂದ್ರೆ, ಭಕ್ತಿ ಚೇನೆ ಯೋಗೇ ದೇವ ನಿಶ್ಚಯ ಪಾವತಿ ಮಾನವ. ಭಕ್ತಿ ಅನ್ನೋದು ಭಾಳ ನಿಶ್ಚಯವಾಗಿ ಮಾಡ್ರ ಮಾನವ ಮಹಾಮಾನವ ಶಕ್ತಿ ಐತಪ್ಪ ಅಂತ ಹೇಳಿ ದಾಸಬೋಧೊಳಗೆ ರಾಮದಾಸ್ ಮಹಾರಾಜ ಹೇಳ. ಏನೋ ಉಪದೇಶ ಗುರುಗಳ ತಗೋತೀವಿ, ಅದನ್ನ ಸರಿಯಾಗಿ ಮಾಡಂಗಿಲ್ಲ, ಮರೆತು ಬಿಡ್ತೀವಪ್ಪ. ಅದರಿಂದ ಇಂಥ ಪರಿಣಾಮಗಳಾಕವ. ಅಂದ್ರೆ ನಾವು ಯಾವಾಗಲೂ ಗುರುಗಳ ಉಪದೇಶ ಇದು ನಮ್ಮ ಮನಸ್ಸಿನಾಗ ಯಾವಾಗಲೂ ಇತ್ತಂದ್ರ ನಮ್ಮ ಮನಸ್ಸು ಎಷ್ಟು ಜಾಗೃತಿ ಇರ್ತೈತಿ, ಮತ್ತು ಇಲ್ಲದಿದ್ದರೆ ನಮ್ಮ ಪರಿಸ್ಥಿತಿ ಏನಾಕೈತಿ. ಗುರುವಚನ ಪರಿಪಾಲನ ಮುಖ್ಯ ಶಿಷ್ಯಾಚ ಲಕ್ಷಣ ಹೇಳ್ತಾರ ಸದ್ಗುರುಗಳು. ಏನೋ ಒಂದು ಗುರುಗಳು ಮನೆಗೆ ಬರ್ತಾರ, ಪ್ರವಚನ ಹೇಳ್ತಾರ, ಏನೋ ಮಾಡಿ ನಮ್ಮನ್ನ ಈ ಭಗವಾನ ಮುಕ್ತ ಮಾಡ್ಬೇಕಂತ ಹೇಳಿ ಅವರು ಪ್ರಯತ್ನ ಮಾಡಿ ಇಂಥ ಸತ್ಸಂಗ ಸದ್ವಿಚಾರ ಎಲ್ಲವನ್ನೂ ನಮಗೆ ತಿಳಿಸ್ತಾರ ಅವರು. ಆದ್ರೆ ನಾವು ಈ ಪ್ರಪಂಚದ ಮೋಹಾದಿಗಳಿಂದ ಹೊರಗೆ ಬರಕ ತಯಾರಿಲ್ಲ.
ಇದೆಲ್ಲ ನಾ ಮಾಡೀನಿಪ್ಪ, ನಾ ಮಾಡೀನಿ. ಅವ ಮಾಧವನ ಪೂಜೆ ಹೇಳ್ತಾನೆ, ನೀ ಏನ್ ಮಾಡ್ತೀವಿ ಮಗ, ನಾ ಒಂದ್ ಹಿಡಿ ಮಣ್ಣು ಮಾಡಿ ತೋರ್ಸತ್ ಹೇಳ್ತಾರ. ನಾ ಏನ್ ನಾನು ಏನ್ ಮಾಡಕ್ ಸಿಕ್ಕೈತಿ? ಈಶನ ವಾಸವಿ ಜಗದೊಳಗುವುದೆಲ್ಲವೂ ಆಶಿಸದು ಏನನು ಆತ ನೀತನ ನುಂಡು, ಆತ ನೀತದ ನುಂಡು ವಾಸಿಸೈ ನೀನು ಸಂತಸದಿಂದ. ಜಗತ್ತನ ಒಂದೈತಿ, ಅವ ಏನು ನೀಡ್ತಾನಲ್ಲ ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡು ಹೋದ್ರ ಸಂತಸದಿಂದ ಆನಂದದಿಂದ ಈ ಜೀವನ ಜೀವನವನ್ನು ಕಳೆಯಕ್ಕೆ ಸಿಕ್ಕೈತಿ. ಅಷ್ಟೇ ಅಲ್ಲ, ಮುಕ್ತಿ ಹೊಂದಾಕೋ ಶಕ್ತಿ. ಗುರುವಚನ ಪರಿಪಾಲನಾ ಮುಖ್ಯ ಶಿಷ್ಯಾಶಿ ಲಕ್ಷಣ ಹೇಳ್ತಾರೆ ಗುರುಗಳು. ಹೆಂಗಪ್ಪ ಅಂತಂದ್ರ, ಏನೋ ಒಂದು ಗುರುಗಳು ನಮ್ಗೆ ಉಪದೇಶ ಕೊಡ್ತಾರ, ಈ ಪ್ರಪಂಚದಾಗ ನೀ ಮುಕ್ತಿ ಕಾಣ್ಬೇಕಾದ್ರೆ ನಿನ್ನ ದಾರಿ ಐತಿಪ್ಪ, ಈ ದಾರಿ ಒಳಗೆ ನಡ್ಕೊಂಡು ಹೋಗತ್ ಹೇಳ್ತಾರ. ಹೆಂಗಂದ್ರ, ಒಬ್ಬ ಹಾದಿಕಾರ ಏನೋ ಭಾಳ ಅವಸರ ಅವಸರ ಹೊಂಟಿದ್ದ ಹೊಂಟಿದ್ದ ಅವಾಗ ನಡುವು ಊರ ಅಚ್ಚಿಕ ಅವನ ಊರ ಒಂದು ನಡವಾಗಿ ಒಂದು ಮಧ್ಯದ ಕಾಡು ಇರ್ತದ. ಆ ಕಾಡನ್ನ ಅವ ದಾಟಿ ಹೋಗ್ಬೇಕಾಗಿರ್ತದೆ. ಅವಾಗ ಸ್ವಲ್ಪ ಹೊತ್ತು ಇರ್ತಾನ, ಅವ ಬಂದಿರ್ತಾನ, ಹೊತ್ತು ಮುಳುಗತೈತೆ ಆ ಕಾಡಿನ ಹತ್ರ ಬಂದ ಕೂಡಲೇ. ಯಾಕೆ ಹೇಳೋದಂದ್ರ ಗುರುವಚನ ಪರಿಪಾಲನಾ ಮುಖ್ಯ ಶಿಷ್ಯಾಚ ಲಕ್ಷಣ. ಗುರುಗಳು ಹೇಳಿದಂಗೆ ನಡೆದ್ರ ನಮ್ಮ ಭವಬಂಧನೆಲ್ಲ ಕಳೆದ ಮುಖ್ಯ ನಾವು ಮುಕ್ತರಾಗಕ್ಕೆ ಶಕ್ತಿ ಐತಿಪ್ಪ. ನೋಡ್ತಾನ ಅಲ್ಲಿ ಒಬ್ಬ ಕಾಡಿನ ಈಚೆ ಕಡೆ ಒಬ್ಬ ಒಬ್ಬ ಸ್ವಾಮಿ ಕೂತಿರ್ತಾನ, ಒಬ್ಬ ಖಾದಿ ಖಾದಿ ಕೂತಿರ್ತಾನ. ಅವ ಹೇಳ್ತಾನ, ಅವ ಬ್ಯಾಡ ಹೋಗಬೇಡ, ನಮ್ಗೆ ಹೇಳ್ತಾರಲ್ಲ ಗುರುಗಳು, ಬೇಡ ಮಾಡಬೇಡ, ಪ್ರಪಂಚದಾಗಿರು, ಧರ್ಮದಿಂದಿರು, ನ್ಯಾಯದಿಂದಿರು, ನೀತಿಕಾಯಿ ಸಂಗಮೇಶ್ವರ ಮಹಾರಾಜ ಹೇಳ್ತಾರೆ, ನೀತಿಕಾಯಿ ಧ್ಯಾನ ಮಾಡಿ ಹಿಂಗೆಲ್ಲ ಹೇಳ್ತಾರಲ್ಲ. ಅವ ಹೇಳ್ದವ, ಬ್ಯಾಡ ಒಳಗೆ ಹೋಗಬೇಡ, ಒಳಗೆ ದೊಡ್ಡ ದೊಡ್ಡ ಪ್ರಾಣಿಗಳದಾವ, ಮತ್ತು ಅವೆಲ್ಲ ನಿನ್ನ ಮುರಿದು ತಿಂದು ಸವಾರು ಮಾಡ್ತವ, ಅಲ್ಲಿ ಹೋಗಬೇಡ ಅಂತ ಹೇಳ್ತಾನಂತವ. ಗುರುಗಳು ಹೇಳೋಣ, ಇಲ್ಲ ನಾ ಹೋಗಬೇಕಾಗೈತಿ, ಇದನ್ನ ದಾಟಿ ನಾ ಆಚೆ ಕಡೆ ಹೋಗಬೇಕಾಗೈತಿ ಅಂತ ಹೇಳ್ತಾನಂತ. ಅವಾಗ ಗುರುಗಳು ಹೇಳ್ತಾರ, ಅವ್ರು ಹೋಗಬೇಕಾದ್ರ ನಾವೊಂದು ಮೂರು ವಸ್ತು ಕೊಡ್ತೀನಿ ನಿನಗೆ, ಅದ್ರ ತಗೋ, ಸರಳವಾಗಿ ದಾಟ್ತಿ. ಅವಾಗ ಯಾಕೆ ಆಗ್ಬೋದು ಅಂತ ಹೇಳಿ ಒಂದು ಒಂದು ಹೇಳ್ತಾರ ಅವ್ರು ಗುರುಗಳು, ಒಂದು ಒಂದೊಂದು ಬಡಿಗಿ, ಒಂದು ದೀಪ, ಒಂದು ಸ್ವಲ್ಪ ಎಣ್ಣೆ, ಕೊಡ್ತಾರು. ಈ ದೀಪಕ್ಕೆ ಈ ಎಣ್ಣೆ ಹಾಕು, ಇದು ಬೆಳಕು ಬೀಳತೈತಿ, ನಿನ್ನ ಹತ್ರ ಯಾವ ಪ್ರಾಣಿ ಪಕ್ಷಿಗಳು ಬರಂಗಿಲ್ಲ, ಮತ್ತು ನಿನಗೆ ಆಧಾರ ಆಗಿ ಈ ಬಡಿಗೆ ಇದನ್ನು ತಗೊಂಡ ಸರಳವಾಗಿ ದಾಟು. ಅವಾಗ ಆತು, ಯಾಕೆ ಆಗವಲ್ದಕ್ಕೆ ಇದು ಹೇಳ್ತಾರ ಅವ್ರು, ಇದಕ್ಕೆ ಈ ಕಾಡ ದಾಟಲಾಕ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟೇ ಎಣ್ಣೆ ಕೊಟ್ಟೀನಿ, ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಂಡು ದಾಟಪ್ಪ ಅಂತ ಹೇಳ್ತಾರ. ಯಾಕೆ ಆಗವಲ್ದ ನಾವು ಕೈಯಾಗ ಒಂದು ಬಡಿಗೆ ಹಿಡಿತಾನೋ, ಒಂದು ಕೈಯಾಗ ಎಣ್ಣೆ ಹಿಡಿತಾನೋ, ಲಾಟನ ಹಿಡಿತಾನೋ, ಹೊರಡ್ತಾನ. ಮುಂದೆ ಹಂಗೆ ದಾಟ್ತಿರ್ತಾನೋ ದಾಟ್ತಿರ್ತಾನೋ ಅವೆಲ್ಲ ಹಾದಿ ಸಿಗ್ತಿರ್ತೈತಿ. ಒಂದು ಸ್ವಲ್ಪ ದೂರ ಹೊಕ್ಕಾನ. ನಾವು ಮಾಡ್ತೀವಿ ನಮ್ಮ ಪ್ರಪಂಚದಾಗ ಬರ್ತೀವಲ್ಲ ನಾವು, ಸ್ವಲ್ಪ ಏನೋ ಬಾಲ್ಯ ಮುಗಿಸಿ ಯೌವನ ಅವಸ್ಥೆ ಹೇಳ್ತಾರೆ ಗುರುಗಳು ನಮಗೆ, ಆ ಕಡೆ ಈ ಕಡೆ ನೋಡಬೇಡ, ಮನಸ್ಸು ಚಂಚಲ ಮಾಡ್ಕೋಬೇಡ, ಗುರು ನಾಮಸ್ಮರಣೆ ಮಾಡ, ನಿನ್ನ ಮುಕ್ತಿ ಸಿಗ್ತೈತಿ ಹಂಗೆ ಹೇಳಿದ್ರು ಅವ್ರು ಗುರುಗಳು. ಸುಮ್ಮ ದಾಟಿ ಹೋಗಪ್ಪ ಕಾಡ ಅಂತ ಹೇಳಿದ್ರು ಅವ್ರು. ಏನೋ ನೋಡ್ದ ಆ ಕಡೆ ಈ ಕಡೆ ಹಂಗೆ ನಡ್ಕೋತ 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 ಹೋಗ್ತಿದ್ದ, ಒಂದ್ ಸ್ವಲ್ಪ ಏನೋ ಒಂದು ಮಿಂಚಿದಂಗ ಆತದ ಅವನು. ಮಿಂಚಿದಂಗ ಆತ ನಮ್ಗೆ ಆಕೈತೆ, ಸ್ವಲ್ಪ ಏನೋ ಕಾಣಿಸ್ತೈತಿ ಬೇರೆ ಒಂದು ಏನೋ ಈಗ ನಡೀತಿರ್ತೇವೆ ನಾವು ಮುಂಚಿಗೆರೆ ಸಂಪ್ರದಾಯಗಳು ಕೊಟ್ಟಂತ ನಾಮಸ್ಮರಣೆ ಭಕ್ತಿ ಮಾಡ್ಕೋತ ನಡೀತಿರ್ತೇವೆ. ಹೇಳಿರ್ತಾರೆ ಗುರುಗಳು ಇದನ್ನು ಬಿಡಬೇಡಪ್ಪ ಅಂತೇಳಿ. ಆದ್ರೆ ಸ್ವಲ್ಪ ಸೈಡ್ ಏನೋ ಒಂದು ಬೇರೆ ಕಾಣಿಸ್ತದೆ. ನೋಡಿದ ಅಲ್ಲಿ ಏನೋ ಒಂದು ಒಂದು ಹೊಳೆಯುವಂಥದ್ದು ಏನೋ ವಸ್ತು ಕಾಣ್ತಾವ, ಮಿಂಚಲಾಕತ್ತಿರ್ತದ ಈ ಬೆಳಕಿಗೆ. ಹೋದ, ತಾಮ್ರದ ಒಂದು ಚರಿಗೆತ್ತು ನೋಡಿದ, ಅದ್ರಾಗ ತೆಗೆದು ನೋಡ್ತಾನ, ಒಳಗೆ ಬಂಗಾರ ನಾಣ್ಯಗಳಿದ್ದವು. ಇಟ್ಟ ದೀಪನೂ ಇಟ್ಟ, ಬಡಿಗೆನೂ ಇಟ್ಟ, ಕೂತಲ್ಲಿ ಬಂಗಾರ ನಾಣ್ಯಗಳು ಇದಾವ ಅಂದ್ರೆ ಇವು ಎಷ್ಟು ಇದಾವು, ಇದನ್ನ ಎಣಸುನು. ನಮ್ದು ನಿಮ್ದು ಜೀವನ ಇದ್ರಾಗ ಹೊಂಟೈತಿ, ಬರೀ ಎಣಸುದ್ರಾಗನ ಹೊಂಟೈತಿ. ಎಣಸದಾಗ ಹತ್ತ ಒಂದಾತು, ಎರಡಾತು, ಹಿಂಗ ನೂರಾತು, ಐದ್ನೂರಾತು. ಅವು ಎಣಿಸಿದ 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 ಅವು ಏನೋ ಒಂಬತ್ತು ನೂರ ತೊಂಬತ್ತೊಂಬತ್ತು ಬಂದವು ನಾಣ್ಯಗಳು. ಮನಸ್ಸಿನ ಹೇಳ್ತಾರ, ಮನಸ್ಸಿನ ಹೊಯ್ದಾಟ ಮಹಾರೋಗ. ಸುಮ್ಮ ತಗೊಂಡು ಹೋಗಿದ್ರೆ ದಾಟಿ ಹೋಗಿಬಿಡ್ತಿದ್ದ. ಒಂಬತ್ತು ನೂರ ತೊಂಬ ವಿಚಾರ ಮಾಡಿದ, ಯಾರು ಇಟ್ಟ ಇಲ್ಲ ಅದನ್ನ, ಅವ ಒಂಬತ್ತು ನೂರ ತೊಂಬತ್ತರ ಮತ್ತೆ ಹೆಂಗೆ ಇಡ್ತಾವ, ಸಾವಿರ ಇಡ್ಬೇಕಲ್ಲ. ಹಂಗ ದೀಪ ಉರಿತಿತ್ತು, ಎಣ್ಣೆ ಹಾಕ್ತಿದ್ದ, ಮತ್ತೆ ಸುರುವ ಮತ್ತೆ ಎಣಸವ, ಮತ್ತೊಮ್ಮೆ ಎಣಿಸಿದ, ಒಂದು ಕಡಿಮೆ ಬತ್ತು, ಎರಡು ಕಡಿಮೆ ಬತ್ತು, ಹಂಗ ಎಣ್ಣೆ ಹಾಕ್ತಿದ್ದ.
ಅವಾಗ ಕಡೆಗೆ ಅದು ಲೆಕ್ಕ ಶುದ್ಧ ಆಗ್ತದ, ಸಾವಿರ ಅದು ಅಷ್ಟ್ರಾಗ ಎಣ್ಣೆ ಆಗಿತ್ತು. ಕತ್ತಲು ಬಿತ್ತು, ಎಲ್ಲ ಪ್ರಾಣಿಗಳು ಬಂದವನು ನೋಡಿದವು. ಅವಾಗ ಲಕ್ಷ್ಯಕ್ಕೆ ಬತ್ತವನಿಗೆ ಗುರುಗಳು ಹೇಳಿದ ಮಾತು, ಉಪದೇಶ ಕೊಟ್ಟು ನಮಗೆ ನಿಮಗೆ ಗುರುಗಳು ಉಪದೇಶ ಕೊಟ್ಟಿರ್ತಲ್ಲ, ಆ ಮಾತು ಅವಾಗ ಬತ್ತವನಿಗೆ. ಅವಾಗ ನಾ ಇದನ್ನ ಮಾಡಬಾರ್ದಾಗಿತ್ತು ಹೇಳ್ತಾರಲ್ಲ, ಮಾಡಲಿಲ್ಲವೇ ತಪ್ಪು ಮಾಡಲಿಲ್ಲವೇ, ಜ್ಞಾನಿಗಳ ಜೊತೆಗೆ ಸಂತರ ಜೊತೆಗೆ ಎಲ್ಲವನ್ನೂ ಈ ಜೀವನವನ್ನು ಎಲ್ಲ ತಿಳಿತೀವಿ, ಎಲ್ಲ ಎಲ್ಲನೂ ಮಾಡ್ತೀವಿ. ಆದ್ರೆ ಕಡಿ ಕ್ಷಣಕ್ಕೆ ಹೋಗಿ ಮನುಷ್ಯನಿಗೆ ಎಲ್ಲನೂ ಗೋಚರ ಆಕೈತಿ. ಆ ಸಮಯದಾಗ ಹೋಗಿ ನಾವು ನೀವು ಎಷ್ಟೇ ವಿಚಾರ ಮಾಡಿದ್ರು ಅದು ಆಗಂಗಿಲ್ಲ. ಅದಕ್ಕೆ ಹೇಳ್ತಾರಲ್ಲ ಅವರು ರಾಮದಾಸ್ ಭಜನೆ ಒಳಗೆ, ಸ್ಮರಣ ದೇವಾಚೆ ಕರಾವಿ ಅಖಂಡ ನಾಮ ಜಪತ ಜಾವಿ ನಾಮಸ್ಮರಣೆ ಪಹಾವಿ ಸಮಾಧಾನ. ಈ ಸಮಾ ಈ ನಾಮಸ್ಮರಣೆ ಒಳಗೆ ಎಂಥ ಶಕ್ತಿ ಐತಿಪ್ಪ, ನಿನಗೆ ಎಲ್ಲಿ ಈ ಸತ್ಸಂಗ ಬಿಡ್ಬೋದು, ನೀ ಎಲ್ಲೆಲ್ಲಿ ಇವತ್ತು ಹೊರಗೆ ಹೋಗ್ಬೋದು, ಸಾವಿರ ಗಳಿಸ್ಬೋದು, ಎರಡು ಸಾವಿರ ಗಳಿಸ್ಬೋದು, ನಾವು ಗಳಿಸ್ಬೋದು, ನೀವು ಗಳಿಸ್ಬೋದು. ಆದ್ರೆ ಎಷ್ಟು ಗಳಿಸ್ರ ಆ ರೊಕ್ಕದ ಸಮಾಧಾನ ತಗೊಳಕ್ ಸಿಕ್ಕಿದ್ದೇನ ಇಲ್ಲ. ಅಂಥ ಸಮಾಧಾನ ಈ ಸತ್ಸಂಗ ಒಳಗೈತಿ. ನಿತ್ಯ ನಿಮಿಯಾತೆ ಪಟತೆ ಪ್ರತಾಪಿ ಜಳತಿರ ಪಾಪಿ ಜನ್ಮಾಂತರೇಚಿ. ನಿತ್ಯ ನಿಯಮ ಮಾಡೋದ್ರಿಂದ ಜನ್ಮ ಜನ್ಮಾಂತರ ಪಾಪಗಳು ಪರಿಹಾರ ಆಕಾವ. ಅದಕ್ಕೆ ಸತ್ ಹೇಳ್ಯಾರ ಅವರೆಲ್ಲ ತುಕಾರಾಮ್ ಮಾಡಿದ್ರೆ ಅಭಂಗ ಒಳಗೆ. ಇಷ್ಟೆಲ್ಲ ನಮಗೆ ನಿಮಗೆ ಗುರುಗಳು ಮನಿ ತಕ ಬಂದು ಜಗನ್ನಾಥ ಮಹಾರಾಜರು ಹಾಕಿ ಕೊಟ್ಟಾರ ಇದೆಲ್ಲ ಸಂದೇಶ. ಇದೇನೋ ಒಂದು ಸಣ್ಣ ಒಂದು ಗಿಡವಾಗಿ ಅವ್ರು ಹಚ್ಚಿರೋ ಸಣ್ಣ ಒಂದು ಗಿಡ ಇದನ್ನೆಲ್ಲ ಈ ರಾಮನ್ ಮಹಾರಾಜರು, ವಸಂತ ಮಹಾರಾಜರು ಎಷ್ಟೋ ಮಂದಿಗೆ ಕರ್ಕೊಂಡು ಇದೊಂದು ಹಚ್ಚಿರಪ್ಪ ಅಂತ ಹೇಳಿ ಹಚ್ಚಿರೋರು. ಈಗ ಬೆಳೆದ ದೊಡ್ಡದೊಂದು ಆಲದ ಮರ ಆಗಿರ್ತೈತೆ ಅದು. ಅಂದ್ರೆ ಅದರ ಲಾಭ ನಾವು ಪಡಿಬೇಕಾಗಿತ್ತು. ಹಂಗ ಹಂಗಂದ್ರ ಈ ಸಂಪ್ರದಾಯ ಗುರುಪುರ ಭಾಳ ವಿಶೇಷವಾದಂಥ ಸಂಪ್ರದಾಯ. ಇಲ್ಲಿ ಏನ ಸಮಯ ಭಾಳ ಆಗೈತಿ ಇದು. ಹಾಂ, ಏನು ಇನ್ನೇನು ಹೊಸ ಹೇಳೋದ್ರಾಗೇನಿಲ್ಲ. ಅಂದ್ರ ಇಲ್ಲಿ ಧ್ಯಾನ, ನಿತ್ಯ ನಿಯಮ, ಭಜನಿ ಅಂದ್ರೆ ಹೇಳ್ತಾರಲ್ಲ ಅವ್ರು. ಮೊನ್ನೆ ನಾ ಒಂದು ಊರಿಗೆ ಹೋಗಿದ್ನಿ, ಅವ ಇಂಚಿ ಅವ ಆ ಊರಾಗ ದೊಡ್ಡ ಲೀಡರ್ ಅವ, ನಿಡವಣಿಗೆ ಹೋಗಿದ್ನಿ. ಆ ಊರಾಗ ದೊಡ್ಡ ಅಂದ್ರೆ ಮಾಡಲಿಲ್ಲವೇ ತಪ್ಪು ಮಾಡಲಿಲ್ಲವೇ ಅಂತ ಹೇಳ್ತಾರಲ್ಲ. ನಮ್ಗೆ ವಯಸ್ಸಾದಂಗ ಆದಂಗೆ ಎಲ್ಲಾನು ಗೋಚರ ಹಾಕೋದು ಹೋಗೈತಿ, ಆದ್ರೆ ಮಾಡಕ್ ಶಕ್ತಿ ಆಗಂಗಿಲ್ಲ. ಆ ಊರಾಗ ಅವ್ರ ಮಕ್ಕಳು ಹೇಳ್ತಿದ್ರು, ಅವ್ರು ನಮ್ಮಪ್ಪ ದೊಡ್ಡ ಪುಡಾರಿ, ಈ ಅವೆಲ್ಲಾರ್ದು ಇಲ್ಲಿ ಏನು ನಡೀತಿದ್ದಿಲ್ಲ, ಎಲ್ಲ ನ್ಯಾಯ ಅವ ಹೇಳ್ದಂಗ, ಎಲ್ಲ ಅವ ಹೇಳ್ದಂಗ. ಆದರೂ ಅಲ್ಲಿ ಹೋಗಿ ಕೂತ್ನ್ಯಾ. ಅವ ಹೇಳ್ದ, ಯಾವ್ರವ್ರು ನೀವು ಅಂತ ಕೇಳ್ದ, ಹಿಂಚಗೇರಿ ಮಠ ಕರ್ನಾ ನೀರು ತೆಗದ. ಅವಾಗ ಅವನಿಗೆ ಅದು ಬಂದಿತ್ತು, ಅವನಿಗೆ ಆ ಸಮಯ ಬಂದಿತ್ತು, ಗೋಚರ ಆಗಿತ್ತು. ಜವರಿ ದಳತ ತವರಿ ತನುಚ ಪ್ರೀತಿ ಝರ್ಜರ್ ಝಾಲೆ ಅವಿಗೆ ನಿಂದಕ್ ಹೋದೆ. ಎಲ್ಲಿ ತಕ ಈ ಮನುಷ್ಯ ಈ ಮನುಷ್ಯಾಗ ಶಕ್ತಿ ಇರ್ತೈತಿ.